Hi hello friends, welcome back to another vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೋಡ್ತಾ ಇರ್ಬೋದು ನೀವು ತುಪ್ಪನ ಎಷ್ಟು ಮರಳು ಮರಳಾಗಿದೆ ಅಲ್ವಾ? ನನ್ನ ಸ್ಕಂದನ್ಗೆ ಇದೇ ತುಪ್ಪನೇ ತಿನ್ನಿಸೋದು ಡೈಲಿ. ಅಂದರೆ 1 ಇಯರ್ ಆದಮೇಲೆ. ಅಲ್ಲಿ ತನಕ ಅವನಿಗೆ ಹಸುವಿನ ತುಪ್ಪನ ತಂದು ಕರಗಿಸಿ ಇದೇ ಥರ ಮಾಡ್ಕೊಂಡು ತಿನ್ನಿಸ್ತಾ ಇದ್ದೆ. ಬಟ್ ಇವಾಗ ನಾನು ಅವನಿಗೆ ನಂದಿನಿ ಬೆಣ್ಣೆನೇ ಇಂದನೇ ತುಪ್ಪ ಮಾಡಿ ಇಂಟ್ರೊಡ್ಯೂಸ್ ಮಾಡಿಬಿಟ್ಟಿದ್ದೀನಿ 1 ಇಯರ್ ಆದಮೇಲೆ. ತುಂಬಾ ಚೆನ್ನಾಗಿರುತ್ತೆ ಇದು ಕೂಡ. ಅವ್ನಿಗೆ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ಸ್ ಆಗಿಲ್ಲ. ಸೊ ಇದನ್ನು ಬಟರ್ ಪೇಪರ್ ಎಲ್ಲ ನೀಟಾಗಿ ರಿಮೂವ್ ಮಾಡಿ ಒಂದು ಬಾಣಲೆಗೆ ಇಟ್ಕೊಂಡಿದ್ದೀನಿ. ನನಗೆ ಇದನ್ನ ಮಾಡಬೇಕಾದ್ರೆ ರೆಕಾರ್ಡಿಂಗ್ನ ಅದೇ ನೆನಪಾಗ್ತಾ ಇತ್ತು. ಏನಪ್ಪಾ ಅಂತ ಅಂದರೆ, ಒಂದು ಅಡ್ವರ್ಟೈಸ್ ಬರ್ತಾ ಇತ್ತು ನೋಡಿ, ಅಮ್ಮ ಮಾಡಿದ ತುಪ್ಪ ಥರನೇ ಮರಳು ಮರಳಾಗಿದೆ ಅಂತ ಹೇಳಿ ಅದೇ ನೆನಪಾಗ್ತಾ ಇತ್ತು. ಮತ್ತು ಶ್ರೀಕೃಷ್ಣ ಬ್ರ್ಯಾಂಡ್ದು ಒಂದು ಬರ್ತಾ ಇತ್ತು, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಆ ತುಪ್ಪನೂ ಕೂಡ ನಾನು ತಿಂದಿದ್ದೀನಿ. ಬಟ್ ಸ್ಕಂದನ್ಗೆ ನಾನು ಬೆಣ್ಣೆನೇ ತಂದು ಏನಕ್ಕೆ ತುಪ್ಪ ಮಾಡ್ತೀನಿ ಅಂತ ಮುಂದೆ ನಿಮಗೆ ಹೇಳ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತೀರಾ, please do get subscribe. So ಇವಾಗ ನೋಡ್ತಾ ಇರ್ಬೋದು ನೀವು, ಬೆಣ್ಣೆನ ಕರಗಲಿಕ್ಕೆ ಇಟ್ಟಿದ್ದೀನಿ. ನನಗೇನೋ ಗೊತ್ತಿಲ್ಲ, ಬೆಣ್ಣೆ ಕಂಪ್ಲೀಟಾಗಿ ಕರಗೋ ತನಕನೂ ಅದನ್ನ ನೋಡಲಿಕ್ಕೆ ಏನೋ ಒಂಥರ ಖುಷಿ ಅನಿಸುತ್ತೆ ನನಗೆ. ಅದಾದಮೇಲೆ ಈ ಥರ ಮರಳ್ತಾ ಇದೆ. ಇವಾಗ ಈ ಥರ ಕುದಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಚೆನ್ನಾಗಿ ಕುದಿಬೇಕು. ಒಂದು 15 ನಿಮಿಷ ಇಂದ 20 ನಿಮಿಷ ಆಗುತ್ತೆ ಮಾಡೋದಿಕ್ಕೆ. ಬಟ್ ತುಂಬಾ ಚೆನ್ನಾಗಾಗುತ್ತೆ. ಜಾಸ್ತಿ ಉರಿನ ಇಟ್ಕೊಂಡು ನೀವು ಕಾಯಿಸೋದಕ್ಕೆ ಹೋಗ್ಬೇಡಿ, ಕಮ್ಮಿ ಉರಿನ ಇಟ್ಕೊಳ್ಳಿ. ಆ್ಯಂಡ್ ಈ ಇಂಗ್ರೀಡಿಯೆಂಟ್ಸ್ ಎಲ್ಲದು ಕೂಡ ನಾನು ಮಿಕ್ಸ್ ಮಾಡ್ತೀನಿ. ನೋಡ್ತಾ ಇದ್ರೇ ನಿಮಗೆ ಗೊತ್ತಾಗ್ಬೋದು. ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ ಬೇಕು ಅಂದರೆ, ನಮ್ಮ ಅಜ್ಜಿ ಹೇಳಿರೋದು. ಸೊ ಇದನ್ನೆಲ್ಲ ಹಾಕೋದ್ರಿಂದ ಅವ್ರಿಗೆ ಶೀತ ಆಗಿರ್ಬೋದು, ಕೆಮ್ಮು, ಮತ್ತು ಕೆಲವೊಂದು ಮಕ್ಕಳಿಗೆ ಕಫ ಎಲ್ಲ ಇರುತ್ತೆ, ಅವರು ಕೂಡ ಈ ಥರ ಯೂಸ್ ಮಾಡೋದ್ರಿಂದ ಕಫ ಆಗಲ್ಲ. ಕೆಲವೊಂದು ಮಕ್ಕಳಿಗೆ ತುಪ್ಪನೇ ಕೊಡೋದಿಲ್ಲ, ಕೆಮ್ಮು ನಮ್ಮ ಮಗನಿಗೆ ಹಾಗೆ ಹೀಗೆ ಅಂತ. ಬಟ್ ತುಪ್ಪ ಕೊಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ನಿಮ್ಮ ಪಾಪುನ ಯಾರು ನೋಡ್ತಿರ್ತಾರೆ ಡಾಕ್ಟರ್ಸು, ಅವ್ರನ್ನ ಕೇಳಿ ನೀವು ಒಮ್ಮೆ ತಿಳ್ಕೊಳ್ಳಿ. ತುಪ್ಪನ ನೀವು ಡೈಲಿ 2 ಸ್ಪೂನಿಂದ 3 ಸ್ಪೂನ್ ತನಕನೂ ಮಕ್ಕಳಿಗೆ ಕೊಡ್ಬೋದು. ಅದರಿಂದ ಅವ್ರ ಮೋಷನ್ ಕೂಡ ಟೈಟ್ ಆಗಲ್ಲ. ಆ್ಯಂಡ್ ಮೋಷನ್ ಟೈಟ್ ಆಗೋದು ಇವಾಗಿನ ಮಕ್ಕಳಲ್ಲಿ ತುಂಬಾ ಕಾಮನ್ ಆಗಿ ನಾನು ನೋಡ್ತಿರ್ತೀನಿ. ನನ್ನ ಫ್ರೆಂಡ್ಸ್ ಕೂಡ ಕೇಳ್ತಾರೆ. ಬಟ್ ಸ್ಕಂದನ್ಗೆ ಇದುವರೆಗೂ ಆ ಪ್ರಾಬ್ಲಮ್ ಇಲ್ಲ, because ತುಪ್ಪದಿಂದಾನೇ ಅಂತ ನಾನು ಅನ್ಕೋತೀನಿ. ತುಪ್ಪ ಅಂತೂ ಅವನಿಗೆ ಆಫ್ಟರ್ 6 ಮಂತ್ ಬೇಬಿಯಿಂದನೂ ನಾನು ಕೊಡ್ತಾ ಇದ್ದೀನಿ. ಅವ್ನಿಗೆ ಏನೂ ಕೂಡ ಪ್ರಾಬ್ಲಮ್ ಆಗಿಲ್ಲ. ಬಟ್ ಅವಾಗ ಏನಂದರೆ 1 ಇಯರ್ ತನಕನೂ ನಾನು ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಹಸುವಿನ ತುಪ್ಪ. ಇವಾಗ ಸಿಕ್ಕಿದ್ರು ಕೂಡ ನಾನು ಅವನಿಗೆ ಅದನ್ನೇ ಕೊಡ್ತಾ ಇದ್ದೆ. ಬಟ್ ಸಿಗ್ತಾ ಇಲ್ಲ ಎಲ್ಲೂ. ಹಾಗಾಗಿ ನಾನು 1 ವರ್ಷ ಆದಮೇಲೆ ಡಾಕ್ಟರ್ನ ಕೇಳಿ ನಂದಿನಿ ಬೆಣ್ಣೆನೇ ತಂದು ಈ ಇಂಗ್ರೀಡಿಯೆಂಟ್ಸ್ ನಾನು ಸೇಮ್ ಮನೆಯಲ್ಲಿ ಏನಾಗ್ತಾ ಇದೆ ಹಸುವಿನ ಬೆಣ್ಣೆಗೆ ಅದನ್ನೇ ಹಾಕಿ ಮರಳಿಸಿ ತುಪ್ಪ ಮಾಡಿಟ್ಕೊಂಡು ಕೊಡ್ತೀನಿ. ಈ ತುಪ್ಪನೂ ಅಷ್ಟೇ ತುಂಬಾ ಚೆನ್ನಾಗಾಗುತ್ತೆ. ನಾನು ಈ ಥರನೇ ಮಾಡ್ಕೊಳ್ಳೋದು. ಸೊ ಹಂಗಾಗಿ ಇದನ್ನು ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು, ಹಾಗಾಗಿ ಈ ವಿಡಿಯೋನ ಮಾಡಿದೆ. ಸೊ ಇವಾಗ ಈ ಥರ ಎಲ್ಲ ಆದಮೇಲೆ ಅದನ್ನು ನಾನು ಈ ಥರ ಶೋಧಿಸಿ ಇಟ್ಕೋತಾ ಇದ್ದೀನಿ. ಸೊ ಈ ಥರ ಶೋಧಿಸಿ ಇಟ್ಕೊಂಡಾಗಿದ್ದು ಒಂದು 2-3 ಅವರ್ಸ್ಗೆ ನಿಮಗೆ ಆ ಥರ ಮರಳು ಮರಳಾಗಿರೋ ತುಪ್ಪ ಆಗುತ್ತೆ. Thank you, lots of love.